ನೀವು ದಿನನಿತ್ಯ ಗೊತ್ತಿಲ್ಲದೆ ಮಾಡುತ್ತಿರುವ ಕೆಲವು ಚಿಕ್ಕ ಚಿಕ್ಕ ತಪ್ಪುಗಳು ನಿಮ್ಮ ಮನೆಯಿಂದ ಲಕ್ಷ್ಮೀ ದೇವಿಯನ್ನು ದೂರ ಮಾಡುತ್ತಿದೆ ಅಂದರೆ ನಂಬುತ್ತೀರಾ? ಹೌದು ಸ್ನೇಹಿತರೆ, ಇಂದು ನಾವು ಆ 10 ತಪ್ಪುಗಳನ್ನು ನೋಡೋಣ. ಮೊದಲನೆಯ ತಪ್ಪು, ಬೆಳಿಗ್ಗೆ ಎದ್ದು ಮನೆ ಅಸ್ತವ್ಯಸ್ತವಾಗಿಯೇ ಬಿಟ್ಟು ಬಿಡುವುದು. ಮಹಿಳೆಯರು ಅನೇಕ ಬಾರಿ ಗಮನಿಸದೆ ಮಾಡುವ ದೊಡ್ಡ ತಪ್ಪು. ಬೆಳಗ್ಗೆ ಮನೆ ಸ್ವಚ್ಛವಾಗಿರದೆ ಇದ್ದರೆ ಆ ದಿನವಿಡೀ ಮನೆಯಲ್ಲಿ ಅಶಾಂತಿ ಮತ್ತು ನಕಾರಾತ್ಮಕತೆ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಸ್ವಚ್ಛತೆ ಇಲ್ಲದ ಮನೆಗೆ ಲಕ್ಷ್ಮೀ ದೇವಿ ಪ್ರವೇಶಿಸುವುದಿಲ್ಲ. ಹಾಸಿಗೆ ಅಸ್ತವ್ಯಸ್ತ, ಪಾತ್ರೆಗಳು ತೊಳೆಯದೇ ಇರುವುದು, ನೆಲದಲ್ಲಿ ಕಸ ಮತ್ತು ಧೂಳು ಇರುವುದರಿಂದ ಧನ ನಿಲ್ಲದೆ ಹೋಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಎರಡನೆಯ ತಪ್ಪು, ಕೋಪದಿಂದ ಅಡುಗೆ ಮಾಡುವುದು. ಅಡುಗೆ ಮನೆ ಅನ್ನೋದು ಲಕ್ಷ್ಮೀ ದೇವಿಯ ವಾಸಸ್ಥಾನ. ಆದರೆ ಅನೇಕ ಮಹಿಳೆಯರು ಕೋಪ, ಬೇಸರದಿಂದ ಅಡುಗೆ ಮಾಡುತ್ತಾರೆ. ಕೋಪದಿಂದ ತಯಾರಾದ ಆಹಾರ ಮನೆಯವರ ಆರೋಗ್ಯಕ್ಕೂ ಮನೆಯ ಶಾಂತಿಗೂ ಹಾನಿ ಮಾಡುತ್ತದೆ. ಸಂತೋಷದಿಂದ ಅಡುಗೆ ಮಾಡಿದ ಮನೆಗೆ ಐಶ್ವರ್ಯ ಸ್ವತಃ ಬರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಮೂರನೆಯ ತಪ್ಪು, ಸಂಜೆ ಸಮಯದಲ್ಲಿ ಮನೆ ತೊಳೆಯುವುದು. ಸಂಜೆ ಸಮಯ ಲಕ್ಷ್ಮೀ ದೇವಿಯ ಆಗಮನದ ಕಾಲ. ಆ ಸಮಯದಲ್ಲಿ ಮನೆ ತೊಳೆಯುವುದು ಅಥವಾ ನೀರನ್ನು ಹೊರಗೆ ಸುರಿಯುವುದು ಧನ ನಷ್ಟಕ್ಕೆ ಕಾರಣವಾಗುತ್ತದೆ ಎನ್ನಲಾಗುತ್ತದೆ. ಸಂಜೆ ದೀಪ ಹಚ್ಚಿ ಶಾಂತ ವಾತಾವರಣ ನಿರ್ಮಿಸಿದರೆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಇನ್ನು ನಾಲ್ಕನೆಯ ತಪ್ಪು, ಹಳೆಯ ಹರಿದ ಬಟ್ಟೆಗಳನ್ನು ಇಟ್ಟುಕೊಳ್ಳುವುದು. ಹಳೆಯ ಬಟ್ಟೆಗಳು ಅಥವಾ ಬಳಕೆ ಇಲ್ಲದ ವಸ್ತುಗಳು ಮನೆಯಲ್ಲಿನ ಶಕ್ತಿಯನ್ನು ಕುಗ್ಗಿಸುತ್ತವೆ. ಇವು ಮನೆಯಲ್ಲಿ ನಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅಗತ್ಯವಿಲ್ಲದ ವಸ್ತುಗಳನ್ನು ದೂರ ಮಾಡಿದರೆ ಹೊಸ ಅವಕಾಶಗಳು ಮತ್ತು ಧನ ನಿಮ್ಮ ಜೀವನಕ್ಕೆ ಬರುತ್ತದೆ. ಐದನೆಯ ತಪ್ಪು, ಅನ್ನವನ್ನು ಅವಮಾನ ಮಾಡುವುದು. ಅನ್ನ ಅನ್ನೋದು ದೇವರ ಸ್ವರೂಪ. ಊಟವನ್ನು ವ್ಯರ್ಥ ಮಾಡುವುದು ಅಥವಾ ಗೌರವಿಸದೆ ತಿನ್ನುವುದು ಮಹಾದೋಷವೆಂದು ಹೇಳಲಾಗಿದೆ. ಅನ್ನಕ್ಕೆ ಗೌರವ ಕೊಟ್ಟ ಮನೆಗೆ ಯಾವತ್ತೂ ಬಡತನ ಬರುವುದಿಲ್ಲ. ಇನ್ನು ಆರನೆಯ ತಪ್ಪು, ಮನೆಯ ಮುಖ್ಯ ಬಾಗಿಲನ್ನು ಅಶುದ್ಧವಾಗಿಡುವುದು. ಮನೆಯ ಮುಖ್ಯ ಬಾಗಿಲು ಲಕ್ಷ್ಮೀ ದೇವಿಯ ಪ್ರವೇಶ ದ್ವಾರ. ಅಲ್ಲಿ ಕಸ, ಚಪ್ಪಲಿ, ಗೊಂದಲ ಇದ್ದರೆ ಲಕ್ಷ್ಮೀ ದೇವಿ ಒಳಗೆ ಬರುವುದಿಲ್ಲ. ಪ್ರತಿದಿನ ಬಾಗಿಲು ಸ್ವಚ್ಛವಾಗಿದ್ದರೆ ಧನ ಮತ್ತು ಭಾಗ್ಯ ಹೆಚ್ಚಾಗುತ್ತದೆ. ಏಳನೇ ತಪ್ಪು, ಮನೆಯವರನ್ನು ಅವಮಾನಿಸೋದು. ಮನೆಯಲ್ಲಿನ ಮಾತುಗಳು ಮತ್ತು ವರ್ತನೆ ಮನೆಯ ಭಾಗ್ಯವನ್ನು ನಿರ್ಧರಿಸುತ್ತವೆ. ಯಾವಾಗಲೂ ಜಗಳ, ಅವಮಾನ ಇದ್ದರೆ ಲಕ್ಷ್ಮೀ ದೇವಿ ಅಲ್ಲಿ ನಿಲ್ಲುವುದಿಲ್ಲ. ಪ್ರೀತಿ, ಗೌರವ ಇರುವ ಮನೆಗೆ ಮಾತ್ರ ಐಶ್ವರ್ಯ ನೆಲೆಸುತ್ತದೆ.
ಇನ್ನು ಎಂಟನೆಯ ತಪ್ಪು, ಪೂಜೆ ದೀಪ ಹಚ್ಚುವುದನ್ನು ಬಿಟ್ಟು ಬಿಡುವುದು. ಪ್ರತಿದಿನ ದೀಪ ಹಚ್ಚುವುದು ಮನೆಯ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಪೂಜೆಯಿಂದ ಮನಸ್ಸಿಗೂ ಶಾಂತಿ ಸಿಗುತ್ತದೆ. ದೀಪ ಇಲ್ಲದ ಮನೆ ನಿಧಾನವಾಗಿ ಐಶ್ವರ್ಯವನ್ನು ಕಳೆದುಕೊಳ್ಳುತ್ತದೆ ಎಂದು ನಂಬಲಾಗಿದೆ. ಒಂಬತ್ತನೆಯ ತಪ್ಪು, ಹಣವನ್ನು ಗೌರವಿಸದೇ ಇರುವುದು. ಹಣವನ್ನು ನೆಲಕ್ಕೆ ಹಾಕುವುದು, ಅಲಕ್ಷ್ಯದಿಂದ ಮಡಚಿಡುವುದು ಹಣದ ಅವಮಾನಕ್ಕೆ ಸಮಾನ. ಹಣವನ್ನು ಗೌರವಿಸಿದರೆ ಮಾತ್ರ ಹಣ ನಿಮ್ಮ ಬಳಿ ಉಳಿಯುತ್ತದೆ. ಇನ್ನು 10ನೆಯ ತಪ್ಪು, ಸದಾ ನಕಾರಾತ್ಮಕ ಮಾತುಗಳನ್ನಾಡುವುದು. ನಮಗೆ ಅದೃಷ್ಟ ಇಲ್ಲ, ಹಣ ಬರಲ್ಲ ಅನ್ನೋ ಮಾತುಗಳು ನಿಮ್ಮ ಜೀವನವನ್ನೇ ಬದಲಾಯಿಸುತ್ತವೆ. ಪಾಸಿಟಿವ್ ಮಾತುಗಳು ಮತ್ತು ನಂಬಿಕೆ ಲಕ್ಷ್ಮೀ ದೇವಿಯನ್ನು ನಿಮ್ಮ ಕಡೆ ಆಕರ್ಷಿಸುತ್ತದೆ. ಮಹಿಳೆಯರೇ, ಈ ತಪ್ಪುಗಳನ್ನು ಇಂದೇ ನಿಲ್ಲಿಸಿದ್ರೆ ನಿಮ್ಮ ಮನೆಗೆ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಅನುಗ್ರಹ ಹೆಚ್ಚಾಗುತ್ತದೆ.